ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು Padavalakai bajji ಮಾಡಿ ತೋರಿಸ್ತಾ ಇದ್ದೀನಿ. ಈ ಪಡವಲಕಾಯಿನ ನಾವು ಎರಡು ರೀತಿಯಾಗಿ ಹೆಚ್ಕೋಬೋದು. ನೋಡಿ, ಇಲ್ಲಿ ಈ ರೀತಿ ರೌಂಡಾಗಿ ತೆಳ್ಳಗೆ ಹೆಚ್ಕೋಬೇಕು. ಇದರಲ್ಲಿ ನೋಡಿ ಎರಡಿದೆ. ಈ ರೀತಿಯಾಗಿ ತೆಳ್ಳಗೆ ಹೆಚ್ಕೊಳ್ಳಿ. ಆಮೇಲೆ ಉದ್ದಕ್ಕೆ ಕೂಡ ನೀವು ಹೆಚ್ಕೋಬೋದು, ಆದರೆ ಅದನ್ನು ಕೂಡ ನೀವು ತೆಳ್ಳಗೆ ಹೆಚ್ಕೋಬೋದು. ಹೆಚ್ಚಾಗಿ ರೌಂಡಾಗಿ ಕಟ್ ಮಾಡೇ ಬಜ್ಜಿನ ಮಾಡ್ತಾರೆ. ಮಕ್ಕಳಿಗೆ ತಿನ್ನೋದಕ್ಕೆ ನೀವು ಸ್ಟಿಕ್ ಥರ ಈ ರೀತಿ ಉದ್ದುದಕ್ಕೆ ಹೆಚ್ಚಿ ತೆಳ್ಳಗೆ ಹೆಚ್ಚಬೇಕಾದ್ರೆ ಇದು ಕೂಡ ಬರುತ್ತೆ. ಇಲ್ಲ ಸಣ್ಣಗೆ ಹೆಚ್ಚಿಬಿಟ್ಟು ಉಳ್ಳಾಗಡ್ಡಿನಲ್ಲಿ ಹಾಕಿದ್ರೂ ಬಜ್ಜಿ ಚೆನ್ನಾಗಿ ಬರುತ್ತೆ. ನಾನು ಎರಡು ರೀತಿಯಾಗಿ ಹೆಚ್ಚಿದ್ದೀನಿ. ಈಗ ಒಂದು ಬೌಲ್ಗೆ ಎರಡು ಬಟ್ಲಷ್ಟು ಕಡಲೆ ಹಿಟ್ಟನ್ನು ತೊಗೊತಾ ಇದ್ದೀನಿ. ಆಮೇಲೆ ಕಾಲು ಬಟ್ಲಷ್ಟು ಅಕ್ಕಿ ಹಿಟ್ಟನ್ನು ತೊಗೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ನಿಮಗೆ ರುಚಿಗೆ ತಕ್ಕಷ್ಟು ಖಾರನ ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಅಜ್ವೈನನ್ನು ಕೈಯಿಂದ ತಿಕ್ಕಿಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಇದರ ಸ್ಮೆಲ್ ಚೆನ್ನಾಗಿ ಬರುತ್ತೆ ಅನ್ನೋಕ್ಕೋಸ್ಕರ. ಹಾಗೆ ಇದಕ್ಕೆ ಸ್ವಲ್ಪ ಗರಂ ಮಸಾಲ, ಆಮೇಲೆ ಸ್ವಲ್ಪ ಸೋಡಾ ಪುಡಿ. ಗರಂ ಮಸಾಲ ಹಾಕಿ ತುಂಬಾ ರುಚಿಯಾಗಿರುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿನ ಚೆನ್ನಾಗಿ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಕೂಡ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನು ಮರ್ತಿದ್ದೆ, ಮತ್ತು ಹಾಕಿದೆ ನಾನು. ರುಚಿ ಚೆನ್ನಾಗಿರುತ್ತೆ. ಎಲ್ಲನೂ ಒಂದು ಸರಿ ಡ್ರೈ ಎಲ್ಲ ಇರೋದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ನೀವು ಇದನ್ನು ಕಲಿಸ್ಕೋಬೇಕು. ದೋಸೆ ಹಿಟ್ ಹಿಟ್ಟಿಗಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ರೀತಿ ಹದದಲ್ಲಿ ನೀವು ಕಲಿಸ್ಕೊಳ್ಳಿ. ಯಾಕಂದರೆ ಅವನ್ನ ನಾವು ಎದ್ದಿ ತೆಗೆದಾಗ ಅದಕ್ಕೆ ಹಿಟ್ಟು ಅಂಟ್ಕೋಬೇಕು, ಆ ಹದಕ್ಕೆ ನೀವು ಕಲಿಸ್ಕೋಬೇಕು. ನಾನು ಕೊನೆಗೆ ತೋರಿಸ್ತೀನಿ ಯಾವ ಹದ ಇರಬೇಕು ಅಂತ. ಈ Padavalakai, ಕಲ್ಪಟ್ಲಕಾಯಿನೂ ಅಂತಾರೆ ಇದಕ್ಕೆ ನಮ್ಮ ಉತ್ತರ ಕರ್ನಾಟಕದಲ್ಲಿ. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ನೋಡಿ, ಈ ಹದ ಇರಬೇಕು. ಇದನ್ನು ನಾವು ಈ ರೀತಿ ಎದ್ದಿ ತೆಗೆದ್ರೆ ಈ ರೀತಿ ಅಂಟ್ಕೋಬೇಕು ಹಿಟ್ಟು, ಅಷ್ಟು ಸ್ವಲ್ಪ ಗಟ್ಟಿಯಾಗಿರಬೇಕು. ಈ ಸ್ಟಿಕ್ಕು ಕೂಡ ನೋಡಿ, ಈ ರೀತಿ ಉದ್ದಕ್ಕೆ ಹೆಚ್ಕೊಂಡಿರ್ತೀವಲ್ಲ, ಇದನ್ನು ಕೂಡ ಈ ರೀತಿಯಾಗೇ ಇರಬೇಕು. ಈಗ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಈಗ ಎಣ್ಣೆ ಕಾದಾದಮೇಲೆ ಇದನ್ನು ಒಂದೊಂದನ್ನೇ ನಾನು ಬಿಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಬರಬೇಕು. ಸ್ವಲ್ಪ ಮೀಡಿಯಮ್ ಉರಿನಲ್ಲೇ ನೀವು ಇದನ್ನು ಕರಿಬೇಕಾಗತ್ತೆ. ಯಾಕಂದರೆ ಇದನ್ನು ನೀವು ಹೈ ಫ್ಲೇಮಲ್ಲಿಟ್ಟು ಕರೆದ್ರೆ ಬೇಗ ಕಪ್ಪಾಗಿಬಿಡುತ್ತೆ, ಬೇಯಲ್ಲ. ಕಲ್ಪಟ್ಲಕಾಯಿ ಬೇಯೋದಿಲ್ಲ ಜಲ್ದಿ. ಹಾಗಾಗಿ ನೀವು ಆದಷ್ಟು ಮೀಡಿಯಮ್ ಉರಿನಲ್ಲೇ ನೀವು ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತಾದಮೇಲೆ ಚಮಚೆಯಿಂದ ಸ್ವಲ್ಪ ಮೇಲೆ ಕೆಳಗಡೆ ಮಾಡಿಬಿಟ್ಟು ತೆಗೀರಿ. ಈಗ ನೋಡಿ ಫ್ರೈ ಆಗಿದೆ, ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ ಇದು. ನೀವು ಒಂದು ಸಾರಿ ಟ್ರೈ ಮಾಡಿ. ಗರಂ ಮಸಾಲ ಹಾಕಿರೋದ್ರಿಂದ ತುಂಬಾ ರುಚಿ ಅನಿಸುತ್ತೆ. ಹಾಗೆ ಇದನ್ನು ಉದ್ದಕ್ಕೆ ಹೆಚ್ಚಿರೋದನ್ನು ಕೂಡ ನಾನು ಇಲ್ಲಿ ನೋಡಿ ಹಾಕ್ತಾಯಿದ್ದೀನಿ. ಮಕ್ಕಳು ಕೂಡ ಈ ರೀತಿ ನಾವು ಮಾಡಿಕೊಟ್ರೆ ತರಕಾರಿನೆಲ್ಲನೂ ತಿಂತಾರೆ.
ಇದನ್ನು ಆಲ್ ಟೈಮ್ ಎಲ್ಲನೂ ಎಲ್ಲ ಟೈಮಲ್ಲೂ ತಿನ್ಸೋಕ್ಕಾಗಲ್ಲ. ಕೆಲವೊಮ್ಮೆ ಇದನ್ನು ಈ ಥರ ಮಾಡಿಬಿಟ್ಟು ರುಚಿಯಾಗಿ ಮಕ್ಕಳಿಗೆ ತಿನ್ನಿಸಿದ್ರೆ ಒಳ್ಳೆಯದು. ಆಮೇಲೆ ಇದು ಹೆಲ್ತ್ ಕೂಡ ತುಂಬಾ, ಹೆಲ್ತಿಗೆ ತುಂಬ ಒಳ್ಳೆಯದು ಈ ಕಲ್ಪಟ್ಲಕಾಯಿ. ಇದರಿಂದ ತಂಬುಳಿ ಮಾಡ್ತಾರೆ, ಸಾಂಬಾರು ಮಾಡ್ತಾರೆ, ಪಲ್ಯ ಮಾಡ್ತಾರೆ, ತುಂಬಾ ರುಚಿಯಾಗಿರುತ್ತೆ ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆಲ್ಲ. ನೋಡಿ, ಬಜ್ಜಿ ರೆಡಿ ಆಯಿತು. ಇದನ್ನು ಸಾಸ್ ಜೊತೆಗೆ, ಆಮೇಲೆ ಇಲ್ಲ ಗ್ರೀನ್ ಚಟ್ನಿ ಜೊತೆಗೆ ತಿನ್ಬೋದು, ಇಲ್ಲ ಹಾಗೇನೂ ಕೂಡ ತಿನ್ಬೋದು ನೀವು. ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. Thank you friends.